ಈ ಸರ್ಕಾರಕ್ಕೆ ಹೇಳ್ತೇನೆ ನಾನು ಇನ್ನೂ ಒಂದು ಮಾತು ನಮ್ಮ ತಂದೆಯವರು ಮನವಿ ಮಾಡಿ ಅಂತ ಹೇಳಿದೆ ಪ್ರಜೆ ಮಾಡೋರು ನಾನು ಸಹ ಈ ಮಾಧ್ಯಮದ ಮುಖಾಂತರ ಏನಾಗುತ್ತೆ ಯಾಕೆ ತರಬೇಕು ತಪ್ಪು ಮಾಡಿದ್ರೆ ಈ ನೆಲದ ಕಾಲದಲ್ಲಿ ಯಾರೇ ಆಗಲಿ ಯಾರು ದೊಡ್ಡವರಾಗಲಿ ಪಾಪ ದುಡ್ಡಿರೋರು ಏನಾದ್ರು ಮಾಡ್ಕೊತಾರೆ ಅದು ನನಗೆ ಅನುಭವ ಇದೆ ಏನೇನು ನಡೆದಿದೆ ಅಂತೇಳಿ ಏನಾಗ್ತದೆ ಆದ್ರೆ ಇವತ್ತು ನನ್ನ ಕಾರ್ಯಕರ್ತರು ಈ ಪಕ್ಷ ಬೆಳೆಸಿ ಉಳಿಸಿರ್ತಕ್ಕಂಥವ್ರು ಅವರ ದುಡಿಮೆ ಮೇಲೆ ಇವತ್ತು ನಾವಿಲ್ಲಿ ಮುಂದೆ ಮುಂದೆ ಮಾತಾಡ್ತಾ ಇದ್ದೇವೆ ಈ ನಾಡಿನ ಲಕ್ಷಾಂತರ ಜನ ಮತ ಕೊಟ್ಟಿದ್ದಾರೆ ನಮ್ಮ ಪಕ್ಷಕ್ಕೆ ಅವ್ರ ಆಶೀರ್ವಾದದಿಂದ ನಾವಿಲ್ಲಿ ಇವರಿಗೆ ಬೆಳೆದಿದ್ದೇವೆ ಎಷ್ಟು ದಿನ ಇವತ್ತು ಹೊರಗಿರ್ಬೇಕು ಕೈ ಜೋಡಿಸಿ ನಾನು ಮನವಿ ಮಾಡ್ತೇನೆ ಮಾಧ್ಯಮ ಸ್ನೇಹಿತರ ಮುಖಾಂತರ ಇವತ್ತು ದೇಶಕ್ಕೆ ವಾಪಸ್ ಬಂದು ಯಾವ ಒಂದು ತನಿಖೆ ಇದೆ ಆ ತನಿಖೆಗೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟು ತೀರ್ಮಾನ ಆಗಲಿ ಎಷ್ಟು ದಿವಸ ಈ ಕಳ್ಳ ಪೊಲೀಸ್ ಆಟ ಅವಶ್ಯಕತೆ ಇದೆ ನಮ್ಮ ತಂದೆಯವ್ರಿಗೆ ಹೇಳಿ ಮನವಿ ಮಾಡಬೇಕು ಅಂತ ಇದ್ದೆ ನಾನಿವತ್ತು ಕಡಿಲಾರದೆ ಇವತ್ತು ನಾನೇನೇ ಮುಂದೆ ಇದನ್ನು ಹೇಳ್ತಾ ಇದ್ದೀನಿ ನಮ್ಮ ತಂದೆಯವರ ಪರವಾಗಿ ಅವ್ರಿಗೇನು ಅವ್ರ ಎಂಟೈರ್ ರಾಜಕೀಯದ ಬದುಕನ್ನು ಅವ್ನು ಬೆಳಿಬೇಕು ಅಂತ ಹೇಳಿ ದಾರೆ ಹೇಳ್ತಿದ್ದಾರೆ ಅವ್ರಿಗೆ ಗೌರವ ತರ ತರಬೇಕು ಅನ್ನೋದಿದ್ರೆ ಎಲ್ಲಿದ್ದರೂ ಮುಂದಿನ ಇಪ್ಪತ್ನಾಲ್ಕು ಗಂಟೆಲೋ ನಲ್ವತ್ತೆಂಟು ಗಂಟೆಲೋ ವಾಪಸ್ ಪಡೋದ್ರ ಮುಖಾಂತರ ನನ್ನ ಪಕ್ಷದ ಕಾರ್ಯಕರ್ತರಿಗೆ ಸನ್ಮಾನ್ಯ ಅಂತ ಹೇಳುವ गौरव तो बघा अंतिव मुखा मन गंटी न्यू सुद्धी खचित श्चित